ಎಂ ಎಸ್ ಆಯಿಲ್ನಾಗ ಎಣ್ಣೆ ಬೇಕಂದ್ರೆ ಹೇಳಿ ಕೊಡಿಸ್ತೀನಿ. ಎಂ ಎಸ್ ಸೀಟ್ ಕೊಡ್ಸಂದ್ರೆ ಎಲ್ಲಿಂದ ಕೊಡ್ಸೋದು? ಎಂ ಎಸ್ ಏನ್ ಹಗರ್ ಮಾಡ್ರಿ ಏನ ಮಕ್ಕಳ? ಏನ್ ಚಿಗರಿ ಬಸ್ನ್ಯಾಗ ಸೀಟ್ ಹಿಡ್ದಂಗ್ ಮಾಡ್ರಿ ಅದನ್ನ?
ಸೌಕಾರ ಗರಂ ಲಗ್ ರಹ.
ಸೀಟು ಮಾಸ್ಟರ್ಸ್ ಇನ್ ಸೀಟ್ ಅದು.
ಏ ಇವೇನ್ಲೇ ಸೈಲೆನ್ಸರ್ ವಾಟರ್ ವಾಟರ್ ಅಂತ ಇದು?
ಆಗುದಿಲ್ಲ. ಏನ್ ಹಗರ್ ಮಾಡಿ ಏನ? ನಾನು ನನ್ನ ಮೊಮ್ಮಗ ಇಂಜಿನಿಯರಿಂಗ್ ಮಾಡ್ಸಾಕತ್ತಾಗ ಸಿಕ್ ಸಿಕ್ಕವ್ರ ಕಾಲ್ ಬಿದ್ದೇನಿ.
ಏನ್ಲಿ ಚಿನ್ನಾಡ್ಕೊಂಡು? ಏ ಸೌಕಾರ ಏನಾಟ್ರಿ?
ಏ ಸುಮ್ಮಿರಲೇ, ಹಿಂದೇನ್ ಒಣ ಹಿರೇತನ ಬಂದ್ ಬಿಡ್ತಾನ ಮಾತಾಡಕತ್ತಾಗ. ಹೋಗ ಕಡೆ ಕೆಲಸ ಮಾಡೋ.
ಏ ರುಕ್ ಬೇ ಚಿನ್ನಾಲ್ಕೆ ಕಾನೂನು ನಕ್ಕು ಹಾತ್ ಮೇಲೆ ನೀವು ನಾವ್ನ ಅಲ್ಟು ಪಾಲ್ಟು ಅನ್ಕೊಳಕ್ ಹೋಗ್ಬೇಡ್ರಿ. ಏನ್ ಏನು ಅವ್ರು ಇವ್ರು ಕಂಡು ಕಂಡು ಕಾಲು ಹಿಡ್ದು ಅಂದ್ರಲ್ ಚೌಕಾರ. ಏನ್ ಚೌಕಾರ, ನಾವು ಇಲ್ಲಿಗೆ ಬೆವ್ರು ಸುರಿಸಿ ಕೆಲಸ ಮಾಡ ಅಂತೇವಿ.
ಏ ಏನ್ ಮಾಡೋದ್ ಬಿಡು ಮೇಸ್ತ್ರಿ, ನಮ್ಮ ಅಕ್ಕನ ಮಗ ಎಂ ಎಸ್ ಮಾಡ್ತೇನೆ ಅಂತ ನಿಂತಾನ. ಇಂಜಿನಿಯರಿಂಗ್ ಸೀಟ್ ಏನು ಪಾಲ್ತು ಸಿಗ್ತಾವ ಕೊಡ್ಸಿದ್ರಿ. ಎಂ ಎಸ್ ಸೀಟ್ ಎಲ್ಲಿಂದ ತರ್ಲಿ ನಾನು, ಅದು ಈ ವಯಸ್ಸಿನಾಗ? ಏ ಆಗುದಿಲ್ಲ.
ए सौकार, कौन हो इसके माँ का कौन किसका बेटा वो ना इसकी माँ का बहन का बच्चा को कुछ करेंगे बे.
ನಮ್ಮ ಅಕ್ಕನ ಮಗ.
ನನ್ನ ಜೊತೆ ಕಳ್ಸ್ರ ಅವನ್ನ, ನಾನು ನೋಡ್ಕೊಂತೇನೆಲ್ಲಾನು.
ಮಬ್ಬ ಸೊಳೆ ಮಗನ, ಅದೇನ್ ಗೌಂಡಿ ಕೆಲಸ ಮಾಡ್ದಂಗ್ ಮಾಡಿ ಏನ್ಲೇ? ಎಂ ಎಸ್ ಒಲೆ ಮಾಸ್ಟರ್ಸ್ ಮಾಡೋದದು.
ಏ ಸೌಕಾರ, ನೀವು ಅವ್ನ ಪಾಸ್ಪೋರ್ಟ್ ಐತಿಲ್ಟ ನನ್ ಕೊಟ್ಟ ನನ್ನ ಕಡೆ ಕಳ್ಸ್ರಿ, ನಾ ಮಾಡ್ಕೊಂತೇನೆ ಎಲ್ಲಾನು ಅಲ್ಲಿ.
ಪಾಸ್ಪೋರ್ಟ್ ಯಾಕೆ ಒಲೆ?
ಏ ಲಂಡನ್ಗೆ ಏನು ಹಂಗ ಬಸ್ನಾಗ ಹೋಗ್ತೀರ? ಲಂಡನ್ಯಾಗ ಐತಿ ಸೌಕಾರ ಯೂನಿವರ್ಸಿಟಿ. ನನ್ ನಂಬ್ಲಿಲ್ಲ ಅಂದ್ರೆ ಇವ್ರ ಅಪ್ಪಾರ್ ನಂಬ್ರಿ. ಆ ಕೌನ್ಸಾ ಯೂನಿವರ್ಸಿಟಿ ಬೇ?
ಲ ಲ
ಟೂಕೆ ಬಾಟ್ ಕರ್ ಬೇ ಬಟ್
ಸ್ಟ್ಯಾನ್ಫೋರ್ಡ್.
ಸೈಕಲ್ ಸ್ಟ್ಯಾಂಡ್ ಯೂನಿವರ್ಸಿಟಿ ಒಳಗ ಅವ್ರ ಅಪ್ಪಾರು ಲೆಕ್ಚರರ್ ಅದಾರ. ಹಾ, ಅವ್ರ ಸೈಕಲ್ ಸ್ಟ್ಯಾಂಡ್ ಯೂನಿವರ್ಸಿಟಿ ಅಳಗಾಡ್ಬೇಕಾರ ಇವ್ರ ಅಪ್ಪರ ಕಟ್ಟಿಡ್ ಕಟ್ಟಿಟ್ಟದ್ನೆ. ಹಾ, ಅರ್ಧ ಲಂಡನ್ ಇವ್ರ ಅಪ್ಪರ ಲಂಡನ್ ಮೇಲೆ ಐತ್ ಸೊಕಾರ. ಸೊಕಾರ ಬಾಯಿ ಮುಚ್ಚಿರಿ, ಯಾವನಾರ ಬಂದ್ ಲಂಡನ್ ಇಟ್ಟು ಹೋಗಿಗಾನೆ. ಸೊಕಾರ ಪಕಡ್ ಬೇ ಹೆಚ್ಚಿನಕ್ಕೆ.
ನಮ್ಮ ಅಕ್ಕನ ಮಗಗ ಲಂಡನಿಗೆ ಕರ್ಕೊಂಡೋಗಿ ಜಸ್ಟ್ ಮೇಸ್ತ್ರಿ ಮಾಡ್ ಸಾಕು, ಹೆಡ್ ಮೇಸ್ತ್ರಿ ಅದು ಬೇಡ.
ಸೊಕಾರ ನೀವು ನಮ್ಮನ್ನ ನಂಬ್ರಿ.
ಮಂಜು ನಾ ನಿನ್ನ ನೆಂಬಿದೆ, ಸಭ್ಯ ನಾ ನಿನ್ನ ನೆಂಬಿದೆ.
ಇಲ್ಲ ಇಲ್ಲ ಸೊಕಾರ ನಂಬ್ತೀರೇನ್ರಿ ಅದು? ಮತ್ತ ಪೇಮೆಂಟ್ ಇನ್ ಸೊಕಾರ ಅದು?
ಪೇಮೆಂಟ್.
ए क्या चिनाल का बे भाई, ए, कितना नाटक करता बे ये शोकर है. ए तू मारता कि मैं मारू बे?